ಅಧ್ಯಾಯ 5 ಹೊಸ ಧರ್ಮಗಳ ಉದಯ. ಈ ಪಾಠದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸ ಧರ್ಮಗಳ ಉದಯ 5ನೇ ತರಗತಿಯಲ್ಲಿ ನಾವು ಕಲಿತಾ ಇರುವಂಥ ಅಭ್ಯಾಸದ ಪ್ರಶ್ನೆ ಉತ್ತರಗಳನ್ನು ನೋಡೋಣ ಬನ್ನಿ. ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ಎಂದಿದ್ದಾರೆ. ಗೌತಮ ಬುದ್ಧನು ಲುಂಬಿನಿ ಎಂಬಲ್ಲಿ ಜನಿಸಿದರು. ಬುದ್ಧನು ತನ್ನ ಉಪದೇಶವನ್ನು ಪಾಲಿ ಭಾಷೆಯಲ್ಲಿ ಬೋಧಿಸಿದರು. ಜೀನ್ ಎಂದರೆ ಮೋಹವನ್ನು ಗೆದ್ದವನು ಎಂದರ್ಥ. ಜೈನ ಧರ್ಮದ 23ನೇ ತೀರ್ಥಂಕರ ಪಾರ್ಶ್ವ. ಜೈನ ಧರ್ಮದಲ್ಲಿ ಬಿಳಿಯ ವಸ್ತ್ರ ಧರಿಸಿದರು ಶ್ವೇತಾಂಬರ ಪಂಥೀಯರು. ಕೆಳಗಿನ ಪ್ರಶ್ನೆಗೆ ಉತ್ತರ ಬರೆಯಿರಿ. ಗೌತಮ ಬುದ್ಧನ ತಂದೆ ತಾಯಿ ಯಾರು? ಗೌತಮ ಬುದ್ಧನ ತಂದೆ ಶುದ್ಧೋಧನನು, ತಾಯಿ ಮಹಾದೇವಿ. ಗೌತಮ ಬುದ್ಧನು ತನ್ನ ಮೊದಲ ಉಪದೇಶವನ್ನು ಎಲ್ಲಿ ನೀಡಿದರು? ಉತ್ತರ ಪ್ರದೇಶದ ವಾರಾಣಸಿ ಬಳಿ ಸಾರನಾಥ ಎಂಬಲ್ಲಿ ನೀಡಿದರು. ಧರ್ಮಚಕ್ರ ಪರಿವರ್ತನೆ ಎಂದರೇನು? ಗೌತಮ ಬುದ್ಧನು ತನ್ನ ಉಪದೇಶವನ್ನು ಮೊದಲ ಬಾರಿಗೆ ನೀಡಿದ ಘಟನೆಯನ್ನು ಧರ್ಮಚಕ್ರ ಪರಿವರ್ತನ ಎಂದು ಕರೆಯುತ್ತಾರೆ. ಮಹಾವೀರನು ಏನೆಂದು ಬೋಧಿಸಿದನು? ಹಿಂಸೆ, ಕಳ್ಳತನ, ಸಂಪತ್ತಿನ ಸಂಗ್ರಹ ಮೀರದಿರಲು, ಸುಳ್ಳು ಹೇಳದಿರಲು ಬೋಧಿಸಿದನು. ಪ್ರಾಚೀನ ಭಾರತದಲ್ಲಿ ಪ್ರಮುಖವಾಗಿದ್ದ ಗಣರಾಜ್ಯವನ್ನು ಹೆಸರಿಸಿ. ಪ್ರಾಚೀನ ಭಾರತದಲ್ಲಿ ಪ್ರಮುಖವಾಗಿದ್ದ ಗಣರಾಜ್ಯ ಮಗಧ, ಕುಸಲ, ವತ್ಸ. ಬುದ್ಧನ ಉಪದೇಶಗಳೇನು? ಬುದ್ಧನ ಪ್ರಕಾರ ಜಗತ್ತು ಅಪಾರ ದುಃಖದಿಂದ ಕೂಡಿದೆ. ಆಸೆಯೇ ದುಃಖದ ಮೂಲ. ಆಸೆಯನ್ನು ಜಯಿಸಿದವರು ನಿರ್ವಾಣ ಮುಕ್ತಿ ಹೊಂದುವರು. ದುಃಖ ನಿವಾರಣೆಗಾಗಿ ಒಳ್ಳೆಯ ಸಂಕಲ್ಪ, ಮಾತು, ಕಾರ್ಯ ಮೊದಲಾದ 8 ಮಾರ್ಗ ಸೂಚಿಸಿದವರು. ಈ ಕೆಳಗಿನ ಎ ಪಟ್ಟಿಯಲ್ಲಿ ಮತ್ತು ಇಲ್ಲಿ ನೋಡ್ಬೋದು ಕೊಟ್ಟಿದ್ದಾರೆ. ಗೌತಮ ಬುದ್ಧ ಹಾಗೂ ಗಣರಾಜ್ಯ ಬೌದ್ಧ ಧರ್ಮದ ಸ್ಥಾಪಕ. ಉತ್ತರ ಗೌತಮ ಬುದ್ಧ ಬಿ ಉತ್ತರ ಇಲ್ಲಿ ಗೌತಮ ಬುದ್ಧ ಬೌದ್ಧ ಧರ್ಮದ ಸ್ಥಾಪಕ, ಮಹಾವೀರ ಜೈನ ಧರ್ಮದ ಸ್ಥಾಪಕ, ವಜ್ಜಿ ಬುದ್ಧ ಗಣರಾಜ್ಯ, ಶ್ರವಣಬೆಳಗೊಳ ಜೈನ ಧಾರ್ಮಿಕ ಕೇಂದ್ರ. ಹೀಗೆ ತ್ರಿಪಿಟಕ ಬೌದ್ಧರ ಪವಿತ್ರ ಗ್ರಂಥಗಳಲ್ಲಿ. ನಿಮಗೂ ಕೂಡ ಈ ಪಾಠದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.